ಈ ಹೋಟೆಲ್ ಬಗ್ಗೆ ಇವತ್ತು ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಹೋಟೆಲ್ನ ಬಗ್ಗೆ ದೂರು ಸಹ ಕೊಟ್ಟಿದ್ದೀವಿ. ಆಲ್ರೆಡಿ ಪೊಲೀಸ್ನವರು
Kannada ವಿರೋಧಿಗಳಿಗೆ, Kannada ವಿರೋಧಿಗಳಿಗೆ, ಹಿಂದಿ ವಾಲಗಳಿಗೆ, ಹಿಂದಿ ವಾಲಗಳಿಗೆ, ಹಿಂದಿ ವಾಲಗಳಿಗೆ, Kannada ವಿರೋಧಿಗಳಿಗೆ.
ಇನ್ನು ಮುಂದೆ ಪ್ರತಿ ಒಂದು ಪಬ್ಬು ರೆಸ್ಟೋರೆಂಟ್ ಅಲ್ಲಿ ಇನ್ನು ಮೆನು ಕಾರ್ಡ್ ಹಾಕ್ಬೇಕು, Kannada ಪ್ರಕಟಣೆ ಮಾಡಬೇಕು. ಇನ್ಯಾವದನ ರೀತಿಯಲ್ಲಿ ಕನ್ನಡಿಗರ ಬಗ್ಗೆ ಅವಮಾನ ಆದ್ರೆ ಬೇಡ. ಇವರಿಂದ ನಾವೇನ್ ಬದುಕ್ತಾ ಇಲ್ಲ. ಇವತ್ತು ನಾವು ಸ್ವಾಭಿಮಾನಿ ಕನ್ನಡಿಗರು. ನಾವು ನಮ್ಮ ಕರ್ನಾಟಕನ ಹೆಂಗ್ ಉಳಿಸ್ಕೋಬೇಕು ಅಂತ ನಮಗೂ ಚೆನ್ನಾಗಿ ಗೊತ್ತಿದೆ. IT BT ಕಂಪ್ನಿಗಳಿಂದ ಕರ್ನಾಟಕ ಉದ್ಧಾರ ಆಗ್ಬೇಕು ಅಂತ ಏನಿಲ್ಲ. ನಾವೆಲ್ಲ ರೀತಿನಲ್ಲೂ ನಮ್ಮ ಕರ್ನಾಟಕ ಅವತ್ತು ಅನ್ನ ಆಗ್ತಾ ಇದೆ, ಇವತ್ತು ಅನ್ನ ಆಗ್ತಾ ಇದೆ. ಇದನ್ನೇ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಕನ್ನಡಿಗರನ್ನ ದಯವಿಟ್ಟು ಕೆಣಕ್ಬೇಡಿ. ಕೆಣಕಿದ್ರೆ ಅವ್ರೆಲ್ಲರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಾವು ಕನ್ನಡಿಗರು ಇಲ್ಲಿ ಹುಟ್ಟಿ ಬೆಳೆದು ಇವತ್ತಿನ ದಿವಸ ನಮ್ಮ ಕನ್ನಡದ ಬಗ್ಗೆ ಈ ರೀತಿ ಅವಹೇಳನಕಾರಿ ಎಲ್ಲ ನಾವು ಕೇಳಿಸ್ಕೊಳ್ಬೇಕಾ? ಎಲ್ಲಿಂದಲೋ ಬಂದು ಇವತ್ತು ಇಲ್ಲಿ ವಾಸ ಮಾಡ್ಕೊಂಡು ನಮ್ಮ ಕನ್ನಡಿಗರನ್ನ ಈ ರೀತಿ ಕೆಟ್ಟ ಕೆಟ್ಟದಾಗೆಲ್ಲ ಬೈತಾ ಇದಾರಲ್ಲ, ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದು? ನಿಮ್ಮನ್ನ ಬೆಳೆಯಕ್ ಬಿಟ್ಟಿದ್ದೆ ನಾವು ತಪ್ಪ? ನಾವು ಇಷ್ಟು ಸ್ವಾಭಿಮಾನದಿಂದ ಇಷ್ಟು ವರ್ಷದಿಂದ ನಿಮ್ಮೆಲ್ಲರನ್ನೂ ಬೆಳೆಯಕ್ ಬಿಟ್ಟು ಇವತ್ತು IT BT ಕಂಪ್ನಿಗಳಿಗೆಲ್ಲ ನಾವು ಇದು ಮಾಡ್ಬಿಟ್ಟು ಏನೋ ಇವ್ರು ಇಲ್ಲದೆ ಹೋದ್ರೆ IT BT ಕಂಪ್ನಿನೇ ಇರಲ್ವಂತೆ. ಸಾಕ್ಷರತೆ ಎಷ್ಟು ಪರ್ಸೆಂಟ್ ಇದೆ ನಿಮ್ಗೆ ಇವತ್ತು ನಾರ್ತ್ ಕರ್ನಾಟಕದಲ್ಲಿ? ತಿನ್ನೋದಕ್ಕೆ ಅನ್ನ ಇಲ್ಲ ನಿಮ್ಗೆ. ಇವತ್ತು ಬೆಂಗಳೂರು ನಗರದಲ್ಲಿ ಬಂದು ಲಕ್ಷ ಲಕ್ಷ ಸಂಪಾದನೆ ಮಾಡ್ಕೊಂಡು ನೀವು ಇವತ್ತು ಕನ್ನಡಿಗರ ಬಗ್ಗೆ ಕೆಣಕೋ ರೀತಿನಲ್ಲಿ ಮಾತಾಡ್ತಾ ಇದ್ದೀರಾ. ನಮ್ಮ ತಾಯಿಗೆ ಅವಮಾನ ಪಡಿಸ್ತಾ ಇದ್ದೀರಾ ನೀವು. ಎಲ್ಲಿಂದ ಬಂತು ನಿಮ್ಗೆ ಈ ಒಂದು ಧೈರ್ಯ? ಈ ಧೈರ್ಯ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀವು ತೋರ್ಸೋದಕ್ಕೆ ನಾವು ಬಿಡೋದಿಲ್ಲ. ಇಷ್ಟು ವರ್ಷ ಸ್ನೇಹದಿಂದ ಇದ್ವಿ, ಸ್ನೇಹಕ್ಕೆ ಬದ್ಧವಾಗಿದ್ವಿ. ಇವತ್ತು ನೀವು ಅದೇ ತಾಯಿಗೆ ಅವಮಾನ ಆಗೋ ರೀತಿನಲ್ಲಿ ಮಾಡಿದೀರಾ. ಇವತ್ತು ಬೆಂಗಳೂರು ನಗರದಲ್ಲಿ ಬಿಡ್ದಿ ನನ್ ಮೊನ್ನೆ ರೇಪ್ ಇನ್ಸಿಡೆಂಟು ಮತ್ತೆ ಪ್ರತಿ ಒಂದೂ ಇನ್ಸಿಡೆಂಟ್ಸ್ಗಳಾಗ್ತಾ ಇರೋದು ಎಲ್ಲ ನಿಮ್ಮಿಂದ. ನಿಮ್ಮನ್ನ ಬಂದ್ ಮಾಡ್ತೀವಿ. ನಿಮ್ಮನ್ನ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಾವಿಲ್ಲಿ ಬೆಳೆಯೋದಕ್ಕೆ ಬಿಡೋದಿಲ್ಲ. ಹಿಂದಿ ವಾಲಗಳನ್ನ ಕರ್ನಾಟಕ ಬಿಟ್ಟು ಒದ್ದೋಡಿಸ್ತೀವಿ.
ಹಿಂದಿ ವಾಲಾ ರೆಸ್ಟೋರೆಂಟ್ಸ್ ಬಂದ್ ಮಾಡಿಸ್ತೀವಿ.
ಎಲ್ಲ ಹಿಂದಿ ವಾಲ ರೆಸ್ಟೋರೆಂಟ್ಸ್ಗಳನ್ನ ಬಂದಾಗ್ಬೇಕು. ಯಾಕೆ ಹೇಳಿ? ಇವತ್ತು ತಾಯಿಗೆ ಅವಮಾನ ಮಾಡಿದೀರಾ ನೀವು. ಇವತ್ತು ನಮ್ಮ ತಾಯಿ ಅಂದ್ರೆ ಅದು ಅರ್ಶಿನ ಕುಂಕುಮ, ನಮ್ಮ ರಾಜ್ಯದ ಬಾವುಟ ಈ ಒಂದು ಅರ್ಶಿನ ಕುಂಕುಮ. ಆ ಅರ್ಶಿನ ಕುಂಕುಮಕ್ಕೆ ನೀವು ಧಕ್ಕೆ ತಂದು ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವರುಗಳು ಇನ್ ಯಾವುದೇ ರೀತಿ ಬಾಲ ಬಿಚ್ಚಿದ್ರೆ ಬಾಲ ಕಟ್ ಮಾಡ್ತೀವಿ, ನೀವು ಹೋಗ್ತಾ ಇರಿ, ಬೇಡ. ಈಗಾಗ್ಲೇ ನಾವು ನಮ್ಮ ದೇಶದ ಸ್ವಾಭಿಮಾನ ಏನು, ನಮ್ಮ ಕನ್ನಡಿಗರ ಸ್ವಾಭಿಮಾನ ಏನು ಅಂತ ಪ್ರತಿ ಒಂದು ಹಂತದಲ್ಲೂ ತೋರಿಸಿದೀವಿ. ಎಷ್ಟು ಸಾರಿ ಎಚ್ಚರಿಕೆ ಕೊಡ್ತಾ ಇದೀವಿ, ನೀವು ಮತ್ತೆ ಮತ್ತೆ ಬಾಲ ಬಿಚ್ತಾ ಇದ್ದೀರಾ.
ದೇಶ ದ್ರೋಹದ ಕೆಲಸ ಮಾಡ್ತಾ ಇದ್ದೀರಾ, ನಾಚಿಕೆ ಆಗಲ್ಲ ನಿಮ್ಗೆ? ಇವತ್ತಿನ ದಿವಸ ಬಂದು ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಇಷ್ಟೆಲ್ಲ ಅವಮಾನ ಮಾಡ್ತಾ ಇದ್ದೀರಾ. ಏನ್ ಮಾಡಿದೀವಿ ನೀವು ಅಂತ ದ್ರೋಹ ನಿಮ್ಗೆ? ಇವತ್ತು ದೇಶದ ರಕ್ಷಣೆಯಲ್ಲಿ ಭಾರತಕ್ಕೆ ನಮ್ಮ ಕೊಡುಗೆ ಏನಿದೆ ಅಂತ ಗೊತ್ತಾ ನಿಮ್ಗೆ? ಬೆಂಗಳೂರು ನಗರದಲ್ಲಿ DRDO ಕೊಡ್ತಾ ಇರ್ತಕ್ಕಂಥ ಪ್ರತಿಯೊಂದು ಕೊಡುಗೆ, ಇವತ್ತು ಪಾಕಿಸ್ತಾನದಲ್ಲಿ ಆದಂತ ಯುದ್ಧದಲ್ಲಿ ಯೂಸ್ ಮಾಡಿದಂತ ಪ್ರತಿಯೊಂದು ವೈಮಾನಿಕ ಎಕ್ವಿಪ್ಮೆಂಟ್ಸ್ ಗಳೆಲ್ಲ ನಮ್ಮ HAL ನಲ್ಲಿ ತಯಾರಾಗಿದ್ದು. ಇವತ್ತು ನಮ್ಮ DRDOಗೆ ನಾವು ಕೊಡ್ತಾ ಇರ್ತಕ್ಕಂಥ ಕನ್ನಡಿಗರ ಕೊಡುಗೆ. ಇವತ್ತು ನೀವು ಕೊಟ್ಟಿರೋದು ಏನ್ ಕೊಡುಗೆ? ಏನ್ ಮಾಡ್ತಾ ಇದ್ದೀರಾ ನೀವು? ದೇಶ ದ್ರೋಹದ ಕೆಲಸ ಮಾಡ್ತಾ ಇದ್ದೀರಾ. ಕನ್ನಡಿಗರ ಬಗ್ಗೆ, ಕನ್ನಡಿಗರ ತಾಯಂದ್ರ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ. ಇವತ್ತಿನ ದಿವಸ ನಾವು ನಿಮ್ಗೆಲ್ಲರಿಗೂ ಬನ್ನಿಪ್ಪ ಅಣ್ಣ ಬನ್ನಿ, ನಾವು ಒಂದ್ ಸಣ್ಣ ಕೆಲಸ ಮಾಡ್ಕೊಂಡು ನಿಮಗ್ ಬೆಳೆಯಕ್ ಬಿಟ್ವಲ್ಲ, ಅದೇ ನಮ್ ದೊಡ್ಡಪ್ಪ. ಈಗ ಆಲ್ರೆಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರ ವಿರುದ್ಧ FIR ಕೂಡ ಆಗಿದೆ, ಮತ್ತೆ ನಾವು ಕಂಪ್ಲೇಂಟ್ ಸಹ ಕೊಟ್ಟಿದ್ದೀವಿ. ಈ ಹೋಟೆಲ್ನ ಇನ್ನು ಮುಂದೆ ಇನ್ ಯಾವುದೇ ಕಾರಣಕ್ಕೂ ಅವ್ನು ವಿದೇಶದಲ್ಲನ ಇರಲಿ, ಯಾವ ಕಂಟ್ರಿಲನ ಇರಲಿ, ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶಲ್ಲನ ಇರಲಿ, ದುಬೈಯಲ್ಲನ ಇರಲಿ, ಆ ಓನರ್ಗೆ ಇನ್ ಮುಂದೆ ಈ ಹೋಟೆಲ್ಗೆ ನಡ್ಸೋ ಹಕ್ಕಿಲ್ಲ. 8ನೇ ತಾರೀಕಿಂದ ಈ ತರ ಪ್ರಕಟಣೆ ಮಾಡ್ತಾ ಇದ್ದಾರೆ ನಿನ್ನ ಹೋಟೆಲ್ನ ಮ್ಯಾನೇಜರು ಮತ್ತೆ ನಿನ್ನ ಸಿಬ್ಬಂದಿಗಳು. ಸ್ವಲ್ಪನಾದ್ರೂ ನಿನಗೆ ನಯ ದಾಕ್ಷಿಣ್ಯ ಬೇಡವಾ? ತಿನ್ನೋದಿಕ್ಕಿಲ್ಲ ಅನ್ನ ಬೇಕು, ತಿನ್ನೋದಿಕ್ಕಿಲ್ಲಿ ಊಟ ಬೇಕು, ಪ್ರತಿಯೊಂದು ನಿಮ್ಗಿಲ್ಲ ಬೇಕು. ಬಟ್ ಆದ್ರೆ